ನನಗೆ ಕನ್ಫ್ಯೂಸ್ ಆಗ್ತಾ ಇದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಜೀವಾಮೃತ ಬಳಸಬೇಕಾ ಅಥವಾ ಗೋಕೃಪಾಮೃತ ಬಳಸಬೇಕಾ? ಯಾಕಂದರೆ ನಾನು ದೇಸಿ ಹಸುಗಳನ್ನೆಲ್ಲ ಸಾಕೋಕ್ಕಾಗ್ತಿಲ್ಲ, ನಾನು ಅವಾಗವಾಗ ಫಾರ್ಮ್ಗೆ ಹೋಗ್ತೀನಿ, ಯಾವಾಗಲೂ ತೋಟಕ್ಕೆ ಹೋಗೋಕ್ಕಾಗಲ್ಲ. ಸಾಮ್ಯತೆ ಮೂರು ದ್ರಾವಣಗಳನ್ನು ಮಾಡುವಾಗಲೂ ನೀವು ಕೆಟ್ಟ ವಾಸನೆ ಬರ್ತಾ ಇದೆ ಅಂದರೆ ಅದನ್ನು ಬಳಸಬಾರ್ದು, ಅದನ್ನು ದಯವಿಟ್ಟು ನೆನ್ಪಿಟ್ಕೊಳ್ಳಿ. ಅಂದರೆ ಆ ಕೆಟ್ಟ ವಾಸನೆ ಭೂಮಿಯಲ್ಲಿ ಸಾವಯವ ಇಂಗಾಲ ಅಥವಾ ಸಾಯಿಲ್ ಕಾರ್ಬನ್ ತುಂಬ ಚೆನ್ನಾಗಿರಬೇಕು. ಯಾಕಂದರೆ ಸಾಯಿಲ್ ಕಾರ್ಬನ್ ಅಂದ್ರೇ ಅದು ಅದನ್ನು ಹಿಡಿದಿಟ್ಟುಕೊಳ್ಳುವಂಥ ಒಂದು ಶಕ್ತಿ. ಆಮೇಲೆ ಇನ್ನೊಂದು ಅದರದ ಪ್ರಾಮುಖ್ಯತೆ ಏನಂದರೆ ನಿಮ್ಮ ಭೂಮಿಗೆ ಅನುಗುಣವಾಗಿ ಅಲ್ಲಿನ ಬ್ಯಾಕ್ಟೀರಿಯಾಗಳನ್ನು ಬೆಳೆಸುವಂಥ ಕೆಲಸ ಮಾಡುತ್ತೆ.
ಅದೇ ಇಲ್ಲ.
ಯಾಕಂದ್ರೆ ಒಂದು ಹಿಡಿ ಮಣ್ಣನ್ನು ಕೂಡ ಹಾಕ್ತೀರಾ ನೀವು ಅದರಲ್ಲಿ. ಮೊಸರನ್ನು ತಂದಾಗ ಒಂದು ನಿಮ್ಮ ಹಾಲಲ್ಲಿ ಹಾಕ್ತೀರಾ, ಆದರೆ ಹೆಪ್ಪಾಗಲ್ಲ. ಅದು ಕಾರಣ ಏನಿರ್ಬೋದು, ಆ ನಿಮ್ಮ ಯಾರು ಮೊಸರು ಕೊಟ್ಟಿರ್ತಾರೆ ಆ ಮೊಸರೇ ಸರಿ ಇರಲಿಕ್ಕಿಲ್ಲ. ಸೊ ಇದರಲ್ಲಿ ನೀವು ಆಮ್ಲಜನಕದ ಸಪ್ಲೈ ಕೂಡ ಮಾಡಬೇಕಾಗತ್ತೆ. ಸಪ್ಲೈ ಹೆಂಗೆ ಮಾಡಬೇಕಂದ್ರೆ ತಿರುಗಿಸ್ತಾ ಇರಬೇಕು ಅಂತ. ಆ ತಿರುಗಿಸಿದಾಗ ಅದೊಂದು ಏರೇಷನ್ ಆಗುತ್ತೆ. ನಮಸ್ಕಾರ, ಬೆಳೆಸಿರಿ ರೈತ ಬಳಗಕ್ಕೆ. ನಾನು ಗುರುಪ್ರಸಾದ್ ಕುರ್ತಕೋಟಿ. ಈ ಜೀವಾಮೃತ, ಆಮೇಲೆ ಗೋಕೃಪಾಮೃತ, ಆಮೇಲೆ Waste Decomposer, ಈ ಮೂರದ ನಡುವೆ ಒಂದು ಏನು ವ್ಯತ್ಯಾಸ ಇದೆ, ಆಮೇಲೆ ಏನು ಸಾಮ್ಯತೆ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಯಾಕೆ ನನಗೆ ಮಾಡಬೇಕು ಅನ್ನಿಸ್ತು ಅಂದರೆ, ಈ ಮೂರು ವಿಷಯಗಳ ಮೇಲೆ ನಾನೊಂದು ಮೂರು ವಿಡಿಯೋಗಳನ್ನು ಮಾಡಿದ್ದೆ. ಆ ವಿಡಿಯೋಗಳಲ್ಲಿ ಏನಾಯಿತು ಅಂದರೆ, ಹಲವಾರು ಜನ ಕಮೆಂಟ್ ಮಾಡಿದರು, ಆಮೇಲೆ ಹಲವಾರು ಜನ ಅನಿಸಿಕೆಗಳನ್ನು ತಿಳಿಸಿದರು. ಅದು ತುಂಬ ನಾನು ನಿಮಗೆ ಪ್ರೋತ್ಸಾಹಕ್ಕೆ ನಿಮಗೆ ಋಣಿ. ಸೊ ಆ ಒಂದು ವಿಡಿಯೋದಲ್ಲಿ ಸಂತೋಷನವರು ಕೇಳ್ತಾಯಿದ್ರು, ಅಂದರೆ ಅವರು ಸಾಫ್ಟ್ವೇರ್ ಇಂಜಿನಿಯರ್ ಅಂತೆ. ಆಮೇಲೆ ನನಗೆ ಕನ್ಫ್ಯೂಸ್ ಆಗ್ತಾ ಇದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಜೀವಾಮೃತ ಬಳಸಬೇಕಾ ಅಥವಾ ಗೋಕೃಪಾಮೃತ ಬಳಸಬೇಕಾ? ಯಾಕಂದರೆ ನಾನು ದೇಸಿ ಹಸುಗಳನ್ನೆಲ್ಲ ಸಾಕೋಕ್ಕಾಗ್ತಿಲ್ಲ, ನಾನು ಅವಾಗವಾಗ ಫಾರ್ಮ್ಗೆ ಹೋಗ್ತೀನಿ, ಯಾವಾಗಲೂ ತೋಟಕ್ಕೆ ಹೋಗೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಅಂತ. ಸೊ ಅವಾಗ ನನಗೆ ಈ ಪ್ರಶ್ನೆ ತುಂಬ ರಿಲೇಟ್ ಆಯಿತು. ಅಂದರೆ ನಾನು ಕೂಡ ಸಾಫ್ಟ್ವೇರ್ ಇಂಜಿನಿಯರ್ ಇದ್ದವನು, ಆಮೇಲೆ ನಾನು ತೋಟ ಮಾಡಬೇಕು ಅಂತ ಬಂದವನಾಗಿದ್ದರಿಂದ ನನಗೂ ಅನ್ನಿಸ್ತು, ನಾನು ಹೆಂಗೆ ಕಷ್ಟಪಟ್ಟಿದ್ದೆ ಅದೇ ಥರನೇ ಈಗ ಹೊಸಬರಿಗೆ ಇದರಿಂದ ಅನುಕೂಲ ಆಗಬಹುದು ಈ ಒಂದು ವಿಷಯದಿಂದ ಅಂತ ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಈ ಜೀವಾಮೃತ, ಆಮೇಲೆ ಗೋಕೃಪಾಮೃತ, ಆಮೇಲೆ Waste Decomposer, ಇವು ಮೂರರ ನಡುವೆ ಏನು ವ್ಯತ್ಯಾಸ ಇದೆ ಅಂತ ತಿಳ್ಕೊಳ್ಳೋಕ್ಕಿಂತ ಮೊದಲು ಅದರಲ್ಲಿ ಏನು ಸಾಮ್ಯತೆ ಇದೆ ಅಂತ ಫಸ್ಟ್ ತಿಳ್ಕೊಳ್ಳೋಣ. ಯಾಕಂದರೆ ನನಗೇನನ್ಸುತ್ತೆ, ಇದು ಯಾವುದು ಶ್ರೇಷ್ಠ ಯಾವುದು ಅಲ್ಲ ಅನ್ನೋದನ್ನು ಚರ್ಚೆ ಮಾಡೋಕ್ಕಿಂತ ಮೊದಲು ನಾವು ಯಾವುದು ಅನುಕೂಲ ಜಾಸ್ತಿ ಇದೆ ಅನ್ನೋದನ್ನು ನೋಡಬೇಕಾಗತ್ತೆ. ಯಾಕಂದರೆ ಎಲ್ಲರಿಗೂ ಅವರವರ ಅವಶ್ಯಕತೆಗಳು ಬೇರೆ ಇರುತ್ತೆ ಅನ್ನೋ ಕಾರಣಕ್ಕೆ. ಈಗ ಈ ಮೂರು ದ್ರಾವಣಗಳು ಅಂತ ಕರೆಯೋಣ ಇವಕ್ಕೆ. ಇವೇನಂದರೆ ಜೀವಾಣುಗಳ ಸಮುಚ್ಚಯ ಅಂತ ಹೇಳ್ತೀವಲ್ವ, ಅಂದರೆ ಅದರಲ್ಲಿ ಫ್ರೆಂಡ್ಲಿ ಮೈಕ್ರೋಬ್ಸ್ ಇರುತ್ತೆ, ಅಂದರೆ ಒಂಥರ ಒಳ್ಳೆಯ ಜೀವಾಣುಗಳು ಇದೆ ಅಂತ. ಸೊ ಅದು ಒಳ್ಳೆಯ ಜೀವಾಣುಗಳು ಇರೋದ್ರಿಂದ ಮೂರದರಲ್ಲೂ ಇದೆ, ಮೂರು ದ್ರಾವಣದಲ್ಲೂ ಇದೆ. ಅದು ಒಂದು ಸಾಮ್ಯತೆ. ಆಮೇಲೆ ಇನ್ನೊಂದು ಸಾಮ್ಯತೆ ಏನು ಅಂದರೆ, ಮೂರನ್ನು ಕೂಡ ನಾಟಿ ಹಸುವಿನ ಒಂದು ಸಗಣಿಯಿಂದನೇ ಮಾಡಿರ್ತಾರೆ. ಸೊ ಅದರಿಂದನೇ ಎಕ್ಸ್ಟ್ರಾಕ್ಟ್ ಮಾಡಿರ್ತಾರೆ. ಈಗ ಇನ್ನೊಂದು ಸಾಮ್ಯತೆ ಏನು ಅಂದರೆ, ಮೂರನ್ನು ನೀವು ಭೂಮಿಗೆ ಹಾಕಿದಾಗ ಅಲ್ಲಿ ಎರೆಹುಳುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಮೂರನ್ನು ವೃದ್ಧಿ ಮಾಡಬೇಕು ಅಂದರೂ ನೀವು ಸಾವಯವ ಬೆಲ್ಲವನ್ನೇ ಬಳಸಬೇಕು. ಯಾಕಂದರೆ ಕೆಮಿಕಲನ್ನು ಬಳಸ್ಬಿಟ್ರೆ ಅವು ಜೀವಾಣುಗಳು ಸತ್ತು ಹೋಗ್ಬಿಡೋ ಚಾನ್ಸ್ ಇರುತ್ತೆ ಅನ್ನೋ ಕಾರಣಕ್ಕೆ. ಸೊ ಆಮೇಲೆ ಆ ಮೂರು ದ್ರಾವಣಗಳನ್ನು ಮಾಡುವಾಗಲೂ ಕೂಡ ಒಂದು ಡ್ರಮ್ನಲ್ಲಿ ಏನು ನಾವು ಮಾಡ್ತೀವಲ್ಲ, ಆ ಡ್ರಮ್ಮನ್ನು ನೀವು ಮುಚ್ಚಿಡಬೇಕು. ಅದನ್ನು ನೀವು ಓಪನ್ ಆಗಿಟ್ಟರೆ ಏನಾಗುತ್ತೆ, ಸೊಳ್ಳೆಗಳು ಬರ್ಬೋದು ಅಥವಾ ಏನಾದರೂ ಬೀಳ್ಬೋದು. ಸ್ವಚ್ಛತೆಯನ್ನು ಕಾದುಕೊಳ್ಬೇಕಾಗತ್ತೆ. ಆಮೇಲೆ ಅವನ್ನ ಮುಚ್ಚಿಡಬೇಕಾಗತ್ತೆ. ಮುಚ್ಚಿಡೋದಂದ್ರೆ ಏನು, ಫುಲ್ ಏರ್ ಟೈಟ್ ಅಲ್ಲ, ಅಲ್ಲಿ ನೀವು ಆಮ್ಲಜನಕ ಅಲ್ಲಿ ಒಳಗೆ ಹೋಗೋ ಥರ ಮಾಡಬೇಕು. ಸೊ ಆಮ್ಲಜನಕ ಅಂದ ತಕ್ಷಣ ಏನು, ಇದು ಏರೋಬಿಕ್ ಬ್ಯಾಕ್ಟೀರಿಯಾಸ್ ಅಲ್ವಾ. ಸೊ ಇದರಲ್ಲಿ ನೀವು ಆಮ್ಲಜನಕದ ಸಪ್ಲೈ ಕೂಡ ಮಾಡಬೇಕಾಗತ್ತೆ. ಸಪ್ಲೈ ಹೆಂಗೆ ಮಾಡಬೇಕು ಅಂದರೆ ತಿರುಗಿಸ್ತಾ ಇರಬೇಕು ಅಂತ. ಆ ತಿರುಗಿಸಿದಾಗ ಅದೊಂದು ಏರೇಷನ್ ಆಗುತ್ತೆ. ಆ ಮೂರು ದ್ರಾವಣವನ್ನು ಮಾಡುವಾಗಲೂ ಅದನ್ನು ಮಾಡಬೇಕಾಗತ್ತೆ. ಇವೆಲ್ಲ ಒಂದು ಒಂದು ಸಾಮ್ಯತೆಗಳು ಈ ಮೂರು ದ್ರಾವಣದಲ್ಲಿ. ಆಮೇಲೆ ಇನ್ನೂ ತುಂಬ ಮುಖ್ಯ ವಿಷಯ ಇಲ್ಲಿ ಏನು ಅಂತಂದರೆ, ಈ ಮೂರನ್ನು ನೀವು ಮಾಡುವಾಗಲೂ ಕೂಡ ಅದನ್ನು ಅಪ್ಲೈ ಮಾಡಬೇಕು ಅಂದರೆ, ನಿಮ್ಮ ಭೂಮಿಗೆ ಅದನ್ನು ಹಾಕಬೇಕು ಅಂದರೆ ನಿಮ್ಮ ಭೂಮಿಯಲ್ಲಿ ಸಾವಯವ ಇಂಗಾಲ ಅಥವಾ ಸಾಯಿಲ್ ಕಾರ್ಬನ್ ತುಂಬ ಚೆನ್ನಾಗಿರಬೇಕು. ಯಾಕಂದರೆ ಸಾಯಿಲ್ ಕಾರ್ಬನ್ ಅಂದ್ರೇ ಅದು ಅದನ್ನು ಹಿಡಿದಿಟ್ಕೊಳ್ಳೋಂಥ ಒಂದು ಶಕ್ತಿ. ಅದೇ ಇಲ್ಲ ಅಂದರೆ ಏನಾಗುತ್ತೆ, ನೀವು ಊಟ ಕೊಡ್ತಾ ಇದ್ದೀರಾ, ಪ್ಲೇಟ್ ಇಲ್ಲ ಅನ್ನೋ ಥರ. ಸೊ ಅದನ್ನು ನೀವು ಸರಿಯಾಗಿ ಗಮನವಿಟ್ಟು, ಯಾಕಂದರೆ ಈಗೇನೆಂದರೆ ನಾನು ಒಂದು ಜರ್ನಿಯಲ್ಲಿ ನೋಡ್ತಾ ಇರ್ತೀನಲ್ಲ, ಒಂದು ನಾವು ವಿಷಯನ ಒಂದೇ ಫೋಕಸ್ ಮಾಡ್ತಾ ಹೋಗ್ತೀವಿ, ಜೀವಾಮೃತ ಜೀವಾಮೃತ ಜೀವಾಮೃತ. ಆದರೆ ಜೀವಾಮೃತವನ್ನು ಹಾಕಿದಾಗ ಅದು ಹಿಡ್ಕೋತಾ ಇದೆಯಲ್ಲ, ಅದು ನೋಡೋದೇ ಇಲ್ಲ. ಸೊ ಆ ಹಿಡಿದಿಟ್ಟುಕೊಳ್ಳುವಂಥ ಶಕ್ತಿಯನ್ನು ಕೂಡ ನಾವು ನೋಡಬೇಕು. ಅದಕ್ಕೆ ನಾನು ಒಂದು ಸ್ಯಾಟಲೈಟ್ ಸಾಯಿಲ್ ಟೆಸ್ಟ್ ಅಂತ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ನೋಡಿ. ಆವಾಗ ನೀವು ನಿಮ್ಮ ಭೂಮಿಯಲ್ಲಿ ಏನೇನಿದೆ ಅಂತ ಫಸ್ಟ್ ತಿಳ್ಕೊಳ್ಳಿ. ಆ ಸಾವಯವ ಇಂಗಾಲನೇ ಮೊದಲು ಇಲ್ಲ ಅಂದರೆ ಮೊದಲು ಅದನ್ನು ವೃದ್ಧಿ ಮಾಡೋಕ್ಕೆ ಪ್ರಯತ್ನ ಮಾಡಿ. ಈ ಜೀವಾಮೃತಗಳನ್ನು, ಗೋಕೃಪಾಮೃತಗಳನ್ನು ಮೀರಿ ಅದನ್ನು ಮೊದಲು ಸರಿಪಡಿಸ್ಕೋಬೇಕಾಗತ್ತೆ ನೀವು, ಅಥವಾ ಇದ್ರ ಜೊತೆ ಜೊತೆಗೇನೆ ಅದನ್ನು ಕೂಡ ಮಾಡಬೇಕಾಗತ್ತೆ. ಆಮೇಲೆ ನೈಟ್ರೋಜನ್ ಇದೆಯಾ, ಫಾಸ್ಫರಸ್ ಇದೆಯಾ, ಜಿಂಕ್ ಇದೆಯಾ, ಬೋರಾನ್ ಇದೆಯಾ, ಅದನ್ನೆಲ್ಲ ನೋಡಬೇಕು. ಅದನ್ನು ನೋಡಬೇಕು ಅಂದರೆ ನೀವು ಟೆಸ್ಟ್ ಮಾಡಿಸ್ಬೇಕು. ಸ್ಯಾಟಲೈಟ್ ಸಾಯಿಲ್ ಟೆಸ್ಟಲ್ಲಿ ಅದು ಚೆನ್ನಾಗಿ ಬರುತ್ತೆ ಅಂತ, ಆ್ಯಕ್ಯುರಸಿ ಇರುತ್ತೆ, ನಿಖರತೆ ಇರುತ್ತೆ ಅನ್ನೋದಕ್ಕೆ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ಅದನ್ನು. ಈಗ ನಾವು ಇವುಗಳ ನಡುವೆ ವ್ಯತ್ಯಾಸವನ್ನು ನೋಡೋಣ. ಈಗ ಜೀವಾಮೃತ ಅಂತ ನೋಡಿದಾಗ ಅದು ಅದರಲ್ಲಿ ತುಂಬ ಮುಖ್ಯವಾದ ವಿಷಯ ಏನಂದರೆ ಜೀವಾಣುಗಳ ಸಂಖ್ಯೆ ಜಾಸ್ತಿ ಇರುತ್ತೆ ಅನ್ನೋದು ಮಾತ್ರ ಹೌದು. ಸಂಖ್ಯೆ ಅನ್ನೋಕ್ಕಿಂತನೂ ನಾನು ಏನು ಹೇಳೋಕ್ಕೆ ಬಯಸ್ತೀನಿ ಅಂದರೆ ವೈವಿಧ್ಯತೆ ಜಾಸ್ತಿ ಇರುತ್ತೆ. ಇವನ್ ನೈಟ್ರೋಜನ್ ಫಿಕ್ಸಿಂಗ್ ಒಂದು ಬ್ಯಾಕ್ಟೀರಿಯಾ ಅಂದರೆ ಒಂದೇ ಇರಲ್ಲ, ಅಲ್ಲಿ ತುಂಬ ಬ್ಯಾಕ್ಟೀರಿಯಾಗಳಿರುತ್ತೆ ಆ ಥರದ್ದು. ಸೊ ಅದೇ ಥರ ಫಾಸ್ಫರಸ್ ಇರ್ಬೋದು, ಪೊಟ್ಯಾಷಿಯಮ್ ಇರ್ಬೋದು, ಬೇರೆ ಬೇರೆ ಪೋಷಕಾಂಶಗಳನ್ನು ಫಿಕ್ಸ್ ಮಾಡುವಂತಹ ಅಥವಾ ಸ್ಥಿರೀಕರಿಸುವಂಥ ಜೀವಾಣುಗಳ ಸಂಖ್ಯೆ ಜಾಸ್ತಿ ವೈವಿಧ್ಯಮಯವಾಗಿ ಇರುತ್ತೆ ಅನ್ನೋದು ಒಂದು ತುಂಬ ಮುಖ್ಯವಾದ ವಿಷಯ ಜೀವಾಮೃತದ ವಿಷಯದಲ್ಲಿ. ಆಮೇಲೆ ಅಲ್ಲಿ ಸಮಸ್ಯೆ ಏನು ಬರುತ್ತೆ ಅಂದರೆ, ವ್ಯತ್ಯಾಸ ಏನು ಬರುತ್ತೆ ಅಂದರೆ, ಈಗ ನಾವು ಅದನ್ನು ಮಾಡಬೇಕು ಅಂದರೆ ನಿಮ್ಗೆ ನಾಟಿ ಹಸುವಿನ ಸಗಣಿ ಬೇಕೇ ಬೇಕು. ಅದನ್ನು ನೀವು ಗಂಜಲ ಇರ್ಬೋದು, ಸಗಣಿ ಇರ್ಬೋದು, ಎರಡನ್ನೂ ಕೂಡ ನಾಟಿ ಹಸುವಿಂದ ತರಲೇಬೇಕು. ಆಮೇಲೆ ಇನ್ನೊಂದು ಅದರದ ಪ್ರಾಮುಖ್ಯತೆ ಏನಂದರೆ, ನಿಮ್ಮ ಭೂಮಿಗೆ ಅನುಗುಣವಾಗಿ ಅಲ್ಲಿನ ಬ್ಯಾಕ್ಟೀರಿಯಾಗಳನ್ನು ಬೆಳೆಸುವಂಥ ಕೆಲಸ ಮಾಡುತ್ತೆ. ಯಾಕಂದರೆ ಒಂದು ಹಿಡಿ ಮಣ್ಣನ್ನು ಕೂಡ ಹಾಕ್ತೀರಾ ನೀವು ಅದರಲ್ಲಿ. ಸೊ ಹೀಗಾಗಿ ಅದು ಸ್ವಲ್ಪ ಟಾಪ್ ಲೆವೆಲಲ್ಲಿದೆ. ಆದರೆ ಸಮಸ್ಯೆ ಏನು, ನಿಮಗೆ ದೇಸಿ ಹಸುವಿನ ಸಗಣಿ ಸಿಕ್ಕಿಲ್ಲ ಅಂದರೆ ಏನು ಮಾಡ್ತೀರಾ? ಸೊ ಅವಾಗ ನಿಮ್ಮ ಹತ್ರ ಹುಡ್ಕೊಂಡು ಹೋಗ್ಬೇಕಾಗತ್ತೆ. ನಾನು ಅದನ್ನ ಮಾಡಿದ್ದೀನಿ, ಹುಡ್ಕೊಂಡು ಹೋಗಿದ್ದೀನಿ, ಅದು ಸಿಕ್ಕಿಲ್ಲ ನನಗೆ, ಅಥವಾ ತುಂಬ ತಡವಾಗಿ ಸಿಕ್ಕಿತ್ತು. ಸೊ ಅವಾಗ ಏನು ಮಾಡಬೇಕಾಗತ್ತೆ, ನಿಮಗೆ ಆಲ್ಟರ್ನೇಟಿವ್ ಏನಪ್ಪ, ನನಗೆ ಸಾವಯವ ಕೃಷಿನ ಮಾಡಬೇಕು, ಆದರೆ ನನಗೆ ಅದು ಸಿಗ್ತಾ ಇಲ್ಲ ಅಂದಾಗ ನೀವು ಗೋಕೃಪಾಮೃತವನ್ನು ಬಳಸ್ಬೋದು. ಗೋಕೃಪಾಮೃತದಲ್ಲಿ ಏನಾಗುತ್ತೆ, ನಿಮಗೆ ಸಗಣಿ ಅಥವಾ ಗಂಜಲನ್ನು ತಗೊಳ್ಳೋ ಅವಶ್ಯಕತೆ ಇರಲ್ಲ. ಅಲ್ಲಿ ಏನಂದರೆ ಆ ಒಂದು ಮದರ್ ಕಲ್ಚರನ್ನು ತೊಗೊಂಡ್ರೆ ಸಾಕು. ಮದರ್ ಕಲ್ಚರ್ ಅಂದರೆ ಏನು ಅಂದರೆ ಆ ಗೋಕೃಪಾಮೃತದ ಕಲ್ಚರನ್ನು ಯಾರೋ ಒಬ್ರು ಮಾಡಿರ್ತಾರೆ, ಅವ್ರ ಹತ್ರ ತೊಗೊಂಡು ಬರೋದು ಅಂತ. ಈಗ ಮೊಸರನ್ನು ತರೋದು ಅಂತ. ಕೆಲವೊಂದ್ಸಲ ಏನಾಗುತ್ತೆ, ಮೊಸರನ್ನು ತಂದಾಗ ಒಂದು ನಿಮ್ಮ ಹಾಲಲ್ಲಿ ಹಾಕ್ತೀರಾ, ಆದರೆ ಹೆಪ್ಪಾಗಲ್ಲ. ಅದು ಕಾರಣ ಏನಿರ್ಬೋದು, ಆ ನಿಮ್ಮ ಯಾರು ಮೊಸರು ಕೊಟ್ಟಿರ್ತಾರೆ ಆ ಮೊಸರೇ ಸರಿ ಇರಲಿಕ್ಕಿಲ್ಲ, ಯಾಕಂದರೆ ಆ ಥರದ ಕೆಮಿಕಲ್ ಮೊಸರುಗಳು ಬಂದಿದೆ ಈಗ. ಓಕೆ, ಸೊ ಅದಿರ್ಬೋದು, ಅಥವಾ ನೀವು ಹೆಪ್ಪು ಹಾಕೋದು ಸರಿ ಹಾಕಲೇ ಇರ್ಬೋದು. ಸೊ ಇವೆಲ್ಲ ಕಾರಣಗಳಿರ್ತವೆ. ನೀವು ಗೋಕೃಪಾಮೃತದ ಒಂದು ಕಲ್ಚರನ್ನು ಯಾರೋ ಒಬ್ಬರು ಚೆನ್ನಾಗಿ ಮಾಡಿದ್ದಾರೆ ಅಥವಾ ಸ್ವಚ್ಛವಾಗಿ ಮಾಡಿದ್ದಾರೆ, ಅದನ್ನು ತೊಗೊಂಡು ಬಂದು 1 ಲೀಟ್ರ್ ತೊಗೊಂಡು ಬಂದ್ರಿ, ಅದನ್ನು ವೃದ್ಧಿ ಮಾಡೋಕ್ಕೆ ಪ್ರಯತ್ನ ಮಾಡಿರಿ ಅಂತ ಇಟ್ಕೊಳ್ಳಿ. ಆದರೆ ನೀವು ಸರಿಯಾಗಿ ಅದನ್ನ ಕ್ಲೀನ್ಲಿನೆಸ್ ಅಥವಾ ಸ್ವಚ್ಛತೆ ಮೇಂಟೈನ್ ಮಾಡಿಲ್ಲ. ಆಮೇಲೆ ಒಂದೊಂದ್ಸಲ ಏನಾಗುತ್ತೆ, ಮಜ್ಜಿಗೆ ಹಾಕು ಅಂತ ಹೇಳ್ತಾರೆ, ಹುಳಿ ಮಜ್ಜಿಗೆ ಹಾಕ್ಬಿಡ್ತೀವಿ. ಹುಳಿ ಮಜ್ಜಿಗೆ ಹಾಕಬಾರ್ದು, ಅದನ್ನು ಫ್ರೆಶ್ ಆದಂಥ ಮಜ್ಜಿಗೆ ತಾಜಾ ಮಜ್ಜಿಗೆ ಹಾಕಬೇಕಾಗತ್ತೆ. ಸೊ ಅದೆಲ್ಲ ತಪ್ಪುಗಳನ್ನು ಮಾಡಿದಾಗ ಗೋಕೃಪಾಮೃತದ ಕಲ್ಚರ್ ನೀವೇನು ವೃದ್ಧಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀರಿ, ಅದು ಹಾಳಾಗೋಗ್ಬಿಡುತ್ತೆ. ಸೊ ಯಾಕಂದರೆ ಹಾಳಾಗೋಗ್ಬಿಡ್ತು ಅಂದರೆ ಅದು ಕೆಟ್ಟ ವಾಸನೆ ಬರೋಕ್ಕೆ ಶುರು ಆಗುತ್ತೆ. ಇದೊಂದು ಇನ್ನೊಂದು ಸಾಮ್ಯತೆ. ಮೂರು ದ್ರಾವಣಗಳನ್ನು ಮಾಡುವಾಗಲೂ ನೀವು ಕೆಟ್ಟ ವಾಸನೆ ಬರ್ತಾ ಇದೆ ಅಂದರೆ ಅದನ್ನು ಬಳಸಬಾರ್ದು, ಅದನ್ನು ದಯವಿಟ್ಟು ನೆನ್ಪಿಟ್ಕೊಳ್ಳಿ. ಆ ಕೆಟ್ಟ ವಾಸನೆ ಬಂತು ಅಂದರೆ ಅದು ಹಾಳಾದಂಗೆ ಅದನ್ನ ಚೆಲ್ಲಬೇಕಾಗುತ್ತೆ ನೀವು, ಮತ್ತೆ ನೀವು ಮದರ್ ಕಲ್ಚರ್ನ ಹುಡುಕಬೇಕಾಗತ್ತೆ. ಸೊ ಮದರ್ ಕಲ್ಚರ್ ಸಿಕ್ಕಿಲ್ಲ ಅಂದರೆ ಏನು ಮಾಡೋದು ಅನ್ನೋ ಒಂದು ಪ್ರಶ್ನೆ ಬಂದಾಗ, ಈಗ ನಾನು ಆ ವಿಡಿಯೋ ಮಾಡಿದಾಗ ಸುಮಾರು ಜನ ಕೇಳಿದರು, ಆ ಮದರ್ ಕಲ್ಚರ್ ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ. ಸೊ ನಾನು ಅದ್ರ ಬಗ್ಗೆ ಬೇರೆ ಒಂದು ವಿಡಿಯೋ ಮಾಡ್ತೀನಿ, ಈಗ ಅದನ್ನೆಲ್ಲನೂ ಮಿಕ್ಸ್ ಮಾಡೋದು ಬೇಡ. ಅದಕ್ಕೆ ಕೆಲವು ಜನ ಇದ್ದಾರೆ ತುಂಬ ಸ್ವಯಂ ಪ್ರೇರಿತವಾಗಿ ಅದನ್ನ ಮಾಡೋರು, ಅದ್ರ ಬಗ್ಗೆ ನಾನು ಅದು ವಿಡಿಯೋನ ಲಿಂಕ್ ಹಾಕಿದ್ದೀನಿ, ಅದನ್ನ ದಯವಿಟ್ಟು ನೋಡಿ. ಈಗ ನೀವು ಆ ಒಂದು ಎರಡೂ ನಿಮಗೆ ಪಾಸಿಬಿಲಿಟಿ ಇಲ್ಲ, ಎರಡೂ ಸಿಗ್ತಾ ಇಲ್ಲ ಅಂದಾಗ Waste Decomposer ಅನ್ನು ಬಳಸ್ಬೋದು. Waste Decomposer ಯಾಕೆ ತುಂಬ ಅನುಕೂಲ ಅಂತಂದರೆ ಅದು ಸುಲಭವಾಗಿ ಸಿಗುತ್ತೆ. ಮೊದಲೆಲ್ಲ ನಿಮಗೆ ಅದು ಒಂಥರ ಜೆಲ್ಲಿ ಫಾರ್ಮಲ್ಲಿ ಇರ್ತಿತ್ತು, ಆಮೇಲೆ ಲಿಕ್ವಿಡ್ ಮಾಡಿದರು, ದ್ರಾವಣ ರೂಪದಲ್ಲಿ ಒಂದು ಚಿಕ್ಕ ಬಾಟಲ್ ಬರುತ್ತೆ, ಅದನ್ನು ನೀವು ಡ್ರಮ್ಮಲ್ಲಿ ಹಾಕಿ ಅದನ್ನು ಹೆಂಗೆ ಮಾಡೋದು ಅಂತ ಇನ್ನು ಅದನ್ನು ಮಾತಾಡೋದು ಬೇಡ ಈಗ, ಯಾಕಂದರೆ ಅದನ್ನ ಆಲ್ರೆಡಿ ವೀಡಿಯೋದಲ್ಲಿ ಹೇಳಿದ್ದೀನಿ ನಾನು ಇನ್ನೊಂದು ವೀಡಿಯೋದಲ್ಲಿ. ಸೊ ಅದನ್ನು ಹೋಯಿತು. ಈಗ ಪೌಡರ್ ಫಾರ್ಮಲ್ಲಿ ಮಾಡಿದ್ದಾರೆ ಅದನ್ನ. ಅಂದರೆ ಆ ಪೌಡರ್ ಫಾರ್ಮನ್ನು ಪೌಡರ್ನ ತರಿಸ್ಕೊಂಡು ನೀವು ನೀರಲ್ಲಿ ಹಾಕಿ ಅದನ್ನು ವೃದ್ಧಿ ಮಾಡ್ಕೋಬೋದು. ತುಂಬ ಸುಲಭ ಅಲ್ವಾ? ನೀವು ಯಾವಾಗ ಬೇಕಾದರೂ ಅದನ್ನ ವ್ಯಾಲಿಡಿಟಿ ಜಾಸ್ತಿ ಇರುತ್ತೆ, ಎಷ್ಟೋ ದಿವಸಗಳವರೆಗೆ ಇಡ್ಬೋದು. ಅದನ್ನ ನೀವು ತಂದು ಹಾಕ್ಕೊಂಡ್ಬಿಟ್ಟು ವೃದ್ಧಿ ಮಾಡಿ ಅದನ್ನ ನೀವು ಭೂಮಿಗೆ ಕೊಡ್ಬೋದು. ಸೊ ಈಗ ಈ ಮೂರು ದ್ರಾವಣಗಳಲ್ಲಿ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಅಥವಾ ವೈವಿಧ್ಯತೆ ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಈಗ ಜೀವಾಮೃತದಲ್ಲಿ ತುಂಬ ಹೆಚ್ಚು ವೈವಿಧ್ಯ, ಆಮೇಲೆ ತುಂಬ ಸಂಖ್ಯೆ ಬ್ಯಾಕ್ಟೀರಿಯಾಗಳಿವೆ. ಆಮೇಲೆ ಗೋಕೃಪಾಮೃತದಲ್ಲಿ ಸ್ವಲ್ಪ ಕಡಿಮೆ ಇದೆ ಅದಕ್ಕಿಂತ. ಆಮೇಲೆ ನೀವು Waste Decomposer ಇನ್ನೂ ಕಡಿಮೆ ಇರುತ್ತೆ. ಆದರೆ ಹಾಗಂತೇಳಿ ಅದು ತಪ್ಪು ಅಂತಲ್ಲ.
ಬೆಟರ್ ಆಪ್ಷನ್ ಅನಿಸುತ್ತೆ. ಈಗ ನೀವೇನೂ ಮಾಡದೇ ಇರೋಕ್ಕಿಂತನೂ Waste Decomposer ಹಾಕೋದು ಒಳ್ಳೇದಲ್ವ? ಸೊ ಆ ಥರ ಯೋಚನೆ ಮಾಡಿದಾಗ ಅದು ಸರಿ ಅನಿಸುತ್ತೆ. ಅದು ನೀವು ನಿರ್ಧಾರ ತಗೋಬೇಕು. ಅಂದರೆ ಈಗ ನಾನು ಯಾವುದು ಕೂಡ ಇದೇ ಶ್ರೇಷ್ಠ ಇದು ಅಲ್ಲ ಅನ್ನೋ ಥರ ಹೇಳ್ತಾ ಇಲ್ಲ. ನಿಮಗೇನು ಅನುಕೂಲ ಆಗುತ್ತೆ ಅಥವಾ ನಿಮ್ಗೆ ಆ ಟೈಮ್ನಲ್ಲಿ ಏನು ವರ್ಕ್ ಆಗುತ್ತೆ. ಯಾಕಂದರೆ ಈಗ ಒಂದೊಂದು ವರ್ಷ ಬಿಟ್ಟಂಗೆ ಬಿಟ್ಟಂಗೆ ನಿಮಗೆ ಅದು ಲಾಸ್ ಅಲ್ವಾ, ನಿಮ್ಮ ಗಿಡಗಳಿಗೆ ಹಾನಿನೇ ಅದು. ನಿಮ್ಮ ಎರೆಹುಳುಗಳನ್ನು Waste Decomposer ಕೂಡ ಆಕರ್ಷಣೆ ಮಾಡ್ತಾ ಇದೆ ಅಂತಂದರೆ why not, ಅದನ್ನು ತಂದು ಹಾಕ್ಬೋದಲ್ಲ. ಎರೆಹುಳುಗಳು ಬಂದು ಅಂದರೆ ನಿಮ್ಮ ಕೆಲಸ ಶುರು ಆಯಿತು ಅಲ್ಲಿ. ಅವೆಲ್ಲ ಕಾರಣಗಳಿಂದ ನಿಮ್ಮ ಫಲವತ್ತತೆ ಜಾಸ್ತಿ ಆಗುತ್ತೆ, ಆಮೇಲೆ ನಿಮ್ಮ ಬೆಳೆಗಳು ಕೂಡ ತುಂಬ ಚೆನ್ನಾಗಿ ಬೆಳವಣಿಗೆ ಕಾಣುತ್ತೆ. ಸೊ ಇದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಧನ್ಯವಾದಗಳು, ನಮಸ್ಕಾರ, ಜೈ ಹಿಂದ್.